ಸೂರ್ಯ ನಿವಾಸ್ ವೃದ್ಧಾಶ್ರಮದಲ್ಲಿ ಪುಷ್ಪಾ ಚಂದ್ರಶೇಖರ್ ಅವರ ನಲವತ್ತೈದನೇ ಜನ್ಮದಿನ ಆಚರಣೆ. ಶ್ರೀಮತಿ ಪುಷ್ಪಾ ಚಂದ್ರಶೇಖರ್ ಅವರು ಸಮಾಜದಲ್ಲಿ ತನ್ನದೇ ಉನ್ನತ ಒಂದು ಸ್ಥಾನವನ್ನು ಪಡೆದುಕೊಂಡು ಮತ್ತು ಸಂಘ ಸಂಸ್ಥೆಗಳನ್ನು ಹುಟ್ಟಿಸಿ ಎಸ್ಸಿ, ಎಸ್ಟಿ ಬಡ ಮಕ್ಕಳಿಗೆ ತಮ್ಮ ಸಂಸ್ಥೆಯಿಂದ ಸ್ಕಾಲರ್ಶಿಪ್ ಮತ್ತು ಗೃಹಿಣಿಯರಿಗೆ ಕೈಗಾರಿಕಾ ತರಬೇತಿಗಳನ್ನು ನೀಡಿ ಉದ್ಯೋಗ ನೀಡುವಲ್ಲಿ ಯಶಸ್ವಿಯಾಗಿದ್ದರು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು.
ಅದಲ್ಲದೆ ಇವರಿಗೆ ನೆಹರು ಯುವಕ ಕೇಂದ್ರ ಜಿಲ್ಲಾ ಪ್ರಶಸ್ತಿ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿ, ವಾಲ್ಮೀಕಿ ಪ್ರಶಸ್ತಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಕರ್ನಾಟಕ ರತ್ನ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ, ಇನ್ನೂ ಹಲವಾರು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಇಂದು ಅವರ ನಲವತ್ತೈದನೇ ಜನ್ಮದಿನ ಅಂಗವಾಗಿ ಬಳ್ಳಾರಿಯ ಗಾಂಧಿನಗರದಲ್ಲಿರುವ ಸೂರ್ಯ ನಿವಾಸ್ ವೃದ್ಧಾಶ್ರಮದಲ್ಲಿ ಕೇಕ್ ಕಟ್ ಮಾಡಿ ವಯೋವೃದ್ಧರೊಂದಿಗೆ ಅನ್ನ ಸಂತರ್ಪಣೆ ಮಾಡಿದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಪುಷ್ಪಾ ಚಂದ್ರಶೇಖರ್ ಅಂತ ಹೇಳಿ. ಇವತ್ತು ನಮ್ಮ ಹುಟ್ಟದ ಹಬ್ಬದ ಪ್ರಯುಕ್ತ ಇಲ್ಲಿ ಶ್ರೀ ಸೂರ್ಯ ನಿವಾಸ್ ವೃದ್ಧಾಶ್ರಮದಲ್ಲಿ ನಮ್ಮ ಒಂದು ಅಳಿಲಿ ಸೇವೆ ಮಾಡೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೀವಿ. ನಮ್ಮ ಕೈಲಾದಷ್ಟು ಹಣ್ಣು, ಬಿಸ್ಕೆಟ್ಸು ಅವೆಲ್ಲ ಹಂಚೋಣ ಅಂಥೇಳಿ ನಾವು ಇಲ್ಲಿ ಬಂದಿದ್ದೀವಿ. ಯಾಕಂದರೆ ಇಲ್ಲಿ ಸೂರ್ಯ ನಿವಾಸಲ್ಲಿ ಅವರು ಸ್ವಂತವಾಗಿ, ಶಿವಣ್ಣವರು ಸ್ವಂತವಾಗಿ ಎಷ್ಟೊಂದು ದಿನಗಳಿಂದ ಇಲ್ಲಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಆದ ಪ್ರೋತ್ಸಾಹಧನ ಬರ್ತಾ ಇಲ್ಲ. ಅದ್ರ ಸಲುವಾಗಿ ನಮ್ಮ ಕಡೆಯಿಂದ ಏನೇ ಬರ್ಡೇ ಆಗಲಿ, ಇಲ್ಲ ಮ್ಯಾರೇಜ್ ಡೇ ಆಗಲಿ, ಇಲ್ಲ ಏನೋ ಬ- ಚಿಕ್ಕ ಮಕ್ಕಳದ್ದು ಯಾವುದೇ ಫಂಕ್ಷನ್ ಇಲ್ಲಿ ಇಲ್ಲಿ ಬಂದು ವೃದ್ಧರಿಗೆ ಎಷ್ಟೊಂದು ಜನ ಇದ್ದಾರೆ. ಅವರೆಲ್ಲ ನೋಡ್ಕೊತಿರೋದು ಅವ್ರು ವೈಯಕ್ತಿಕವಾಗಿ ಇಲ್ಲೆಲ್ಲ ಏರ್ಪಾಟ್ಸ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಇವತ್ತು ನಮ್ಮ ಜನ್ಮದಿನ ಅಂದು ಇವ್ರ ಜೊತೆಗೆ ಆಚರಣೆ ಮಾಡೋಣ ಅಂಥೇಳಿ ದೇಶದಿಂದ ಇಲ್ಲಿ ಬಂದಿದ್ದೀವಿ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಯಾಕಂದರೆ ನಮ್ಮ ತಂದೆ ತಾಯಿ ಇರ್ತಾರೆ, ಬಟ್ ಅವ್ರು ಇಲ್ಲೇ ಇಲ್ಲಿ ನೋಡಿದೆ ನಮ್ಮ ಅಜ್ಜಿಯವ್ರನ್ನ ಎಲ್ಲರನ್ನ ನಾವು ಅವ್ರ ಜೊತೆಗೆ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿರೋದು ನಿಜವಾಗ್ಲೂ ಭಾರಿ ಸಂತೋಷ ಆಗಿದೆ.
ಇವತ್ತು ನಮ್ಮ ತಂಗಿಯಾದ ಪುಷ್ಪ ಮ- ಪುಷ್ಪ ಅವರಿಗೆ ಬ ಹುಟ್ಟುಹಬ್ಬ ಶುಭಾಶಯಗಳು. ಬಿ ಜೆ ಪಿಯಲ್ಲಿ ಉನ್ನತ ಸ್ಥಾನ ಬೆಳಿಬೇಕಂತ ನಮ್ಮ ಆಸೆ ಇದೆ. ಯಾಕಂದರೆ ಎಲ್ಲ ಕೆಲಸ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದಾರೆ. ಇನ್ನೊಂದು ಏನಂದರೆ, ಸಣ್ಣ ಪುಟ್ಟ ಸಣ್ಣೂರು ಸಣ್ಣೂರ್ದು ಏನು ಸಮಸ್ಯೆ ಬಂದಾಗ ಇವು ತಕ್ಷಣ ಹತ್ತು ಗಂಟೆಗೆ, ಹನ್ನೊಂದು ಗಂಟೆಗೆ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ ಆಗಲಿ ಎಲ್ಲ ಹೋಗಿ ಅವ್ರು ಸಹ ಬಗೆಹರಿಸ್ತಾರೆ. ಇನ್ನೊಂದು ಸಹ ಬಡವರಿಗೆಲ್ಲ ಲೋನ್ ಗೀನ್ ಮಾಡಿಸ್ಕೊಳ್ಳೋದು ಎಲ್ಲ ಜವಾಬ್ದಾರಿ ಅವ್ರು ತೊಗೊಂತಾರೆ ತೊಗೊಂತಾರೆ ಎಜುಕೇಷನ್ ಇವಾಗ ಇದು ಇದು S C S T S C S T ಇದು ಹುಡುಗರಿಗೆ ಐ- ಐದು ಪರ್ಸೆಂಟೇಜ್ ಜಾಸ್ತಿ ಆಗಿದ್ದ ಕೂಡಲೇ ಅವರು ಇವರು ಬರೋ ವಾರ ಅವರು ಒಂದು ಒಂದು ಕಾರ್ಯಕ್ರಮ ಇಟ್ಕೊಂತಾರೆ, ಪ್ರತಿಭಾ ಪುರಸ್ಕಾರ ಕೊಡ್ಬೇಕಂತ. ಅವ್ರು ಯಾರು ಕೊಡಂಗಿಲ್ಲ, ಗೌರ್ಮೆಂಟ್ ಕೊಡಂಗೆ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಅಂದರೆ ಇವ್ರು ಕೊಡ್ತಾ ಇದ್ದಂದ್ರೆ ಭಾರಿ ಸಂತೋಷ ಆಗಿದೆ.
ಈ ಇವಾಗಿನ ಜನ್ರೇಷನ್ ಹೆಂಗಿದೆ ಅಂತ ಹೇಳಿದ್ರೆ, ನಾವಾಯಿತು ನಮ್ಮ ಮನೆ ಆಯಿತು ಅನ್ನೋ ರೀತಿಯಲ್ಲಿ ಇರಬೇಕಾದ್ರೆ, ಮೇಡಮ್ ಅವರು ಪ್ರತಿಯೊಂದು ಆ್ಯಕ್ಟಿವಿಟಿನಲ್ಲೂ ಮುಂದೆ ಬಂದು ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅದು ಪ್ರ- ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಅದು ನೋಡಿ ನಮಗೆ ತುಂಬ ಖುಷಿ ಅನಿಸ್ತಾ ಇದೆ ಸರ್. ಮೇಡಮ್, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸದಾಕಾಲ ನಗನಗ್ತಾ ನಿಮ್ಮ ಜೀವನ ಇರಲಿ ಅಂತೇಳಿ ಹೇಳ್ತೀನಿ ಮೇಡಮ್.
ಬಳ್ಳಾರಿಯ ಹಿರಿಯ ಸಮಾಜ ಸೇವೆ ದಲ್ಲಿ ಹೆಸರಿರುವ ಶ್ರೀಮತಿ ಪುಷ್ಪಲತಾ ಮೇಡಮ್ ಅವರ ನಲವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ ಆಚರಿಸಲಿಕ್ಕೆ ನಮ್ಮ ಶ್ರೀ ಸೂರ್ಯ ನಿವಾಸ್ ವೃದ್ಧಾಶ್ರಮಕ್ಕೆ ಬಂದು ಅದ್ಧೂರಿಯಾಗಿ ಅವರ ಸ್ನೇಹಿತರ ಮುಖಾಂತರ ಮತ್ತು ನಮ್ಮೆಲ್ಲರ ಮುಖಾಂತರ ಆಚ ಆಚರಿಸಿಕೊಳ್ಳುತ್ತಾರೆ. ಆದ್ದರಿಂದ ಒಂದು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಒಂದು ಚಪ್ಪಾಳೆ. ಆ, ಮತ್ತು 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 ಅವರಿಗೆ ದೇವರಿಗೆ ದೇವರು ಅವರಿಗೆ ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತು ನೀಡಲೆಂದು ಹಾರೈಸೋಣ.